ನಮಸ್ಕಾರ. ಭಗವದ್ಗೀತೆಯ ಹನ್ನೊಂದನೇ ಅಧ್ಯಾಯವು ಅತಿ ವಿಶಿಷ್ಟವಾಗಿದೆ. ಕೃಷ್ಣನು ಅರ್ಜುನನಿಗೆ ತನ್ನ ವಿಶ್ವರೂಪವನ್ನು ತೋರಿಸುವ ಈ ಪಾಠವು ದೇವರ ಮಹಿಮೆಯನ್ನು ಸ್ಮರಿಸಲು ನಮಗೆ ಪ್ರೇರಣೆ ನೀಡುತ್ತದೆ. ಇಂದು ನಾವು ಇದನ್ನು ಅರ್ಥಮಾಡಿಕೊಳ್ಳೋಣ. ಅರ್ಜುನನು ಕೃಷ್ಣನಿಗೆ ಕೇಳುತ್ತಾನೆ, ನೀನು ಹೇಳಿದ ವಿಶ್ವರೂಪವನ್ನು ನಾನು ನೋಡಲು ಬಯಸುತ್ತೇನೆ. ದೇವರ ವಿಶ್ವದ ಅಸೀಮ ಶಕ್ತಿಯನ್ನು ಅರಿಯಲು ಇರುವ ಇದು ಒಂದು ಅಹೋಭಾವ ಕ್ಷಣ. ಕೃಷ್ಣನು ತನ್ನ ವಿಶ್ವರೂಪವನ್ನು ತೋರಿಸುತ್ತಾರೆ. ಇದು ಕಾಲ, ಪ್ರಪಂಚ ಮತ್ತು ಎಲ್ಲಾ ಪ್ರಾಣಿಗಳ ಶಕ್ತಿಯನ್ನು ಸಮರ್ಥವಾಗಿ ತೋರಿಸುತ್ತದೆ. ದೇವರ ಅಸೀಮ ಶಕ್ತಿಯನ್ನು ಈ ದೃಶ್ಯವು ಪ್ರತಿನಿಧಿಸುತ್ತದೆ. ಅರ್ಜುನನು ಕ್ರೋಢಗೊಳ್ಳುತ್ತಾನೆ. ನಿನ್ನ ಮಹಿಮೆಯನ್ನು ಕಂಡು ನನ್ನ ಹೃದಯ ಭಯ ಮತ್ತು ಭಕ್ತಿ ಪೂರಿತವಾಗಿದೆ ಎಂದು ಅರ್ಜುನ ಹೇಳುತ್ತಾನೆ. ಇದು ದೇವರ ಶಕ್ತಿಯ ಪ್ರತಾಪವನ್ನು ಒಪ್ಪಿಕೊಳ್ಳುವ ಧೈರ್ಯವನ್ನು ನಮಗೆ ಕಲಿಸುತ್ತದೆ. ಅರ್ಜುನನ ಭಯವನ್ನು ದೂಡುತ್ತಾ ಕೃಷ್ಣನು ತನ್ನ ಮಾನವ ರೂಪವನ್ನು ಮರಳಿಸುತ್ತಾರೆ ಮತ್ತು ಶ್ರದ್ಧೆಯಿಂದ ಜೀವನವನ್ನು ಮುನ್ನಡೆಸಲು ಪ್ರೇರಣೆ ನೀಡುತ್ತಾರೆ. ಇದು ನಮಗೆ ಸತ್ಯವನ್ನು ಧೈರ್ಯದಿಂದ ಸ್ವೀಕರಿಸಲು ಪ್ರೇರಣೆ ನೀಡುತ್ತದೆ. ಈ ಅಧ್ಯಾಯವು ದೇವರ ಅಸೀಮ ಶಕ್ತಿಯನ್ನು ತೋರಿಸುತ್ತದೆ. ಈ ಪಾಠವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಜೀವನದ ಉನ್ನತ ಗುರಿಯನ್ನು ತಲುಪಬಹುದು. ನಂಬಿಕೆ ಮತ್ತು ಶ್ರದ್ಧೆಯಿಂದ ನಮ್ಮ ಜೀವನದ ಮಾರ್ಗವನ್ನು ಬೆಳಗಿಸೋಣ.